ಭವಾಖ್ಯದಾವಾನಲ ದಹ್ಯಮಾನಂ ಭಕ್ತಂ ಸ್ವಕೀಯಂ ಪರಿಷಿಂಚತೆ ಯಃ. ಗಂಡಶ್ರುತಾಂಬೋಭಿರನನ್ಯತುಲ್ಯಂ ವಂದೇ ಗಣೇಶಂ ಚ ತಮೋರಿನೇತ್ರಂ. ಭದ್ರಾವತಿಗೆ ನಡೆದು ಯವನಾಶ್ವನ ಬಲಸಮುದ್ರವಂ ಕಲಕದಿರ್ಪೆನೇ. ಕೆರಲ್ದೊಡೆ ಖಾರ ರುದ್ರನಲ್ಲ ವೃಕೋದರನ್ ಈ ವೃಷದ್ವಯ ನೊಳಿದರಾಂ ಪೋಡಾಹವದುಳು. ಅದ್ರಿಮಥನಂ ಗರಿದು ಸಾಕದಂತಿರಲಿ ವೈರಿದ್ರುಮಂಗಳನೆ ಖಂಡಿಸುವೆಂಬಾಳುತನದುದ್ರೇಕಂ ಎನಗಿಲ್ಲ. ನಿನ್ನ ವರ್ಗಶ್ವಮಂ ಪಿಡಿದೊಪ್ಪಿಸುವೆಂದನು. ಕರ್ಣತನು ಸಂಭವಂ ಬಂದೊಡೆ ನೀ ಮೇಘವರ್ಣನೈ ತಂದೊಡೆನಾ ಪೋದಡೆ ನೀ ಸುಪರ್ಣ ಹವನನ ಬಲ್ಲುಂಟಾದೊಡಪ್ಪುದಿ ಇವರಿರುವರ ಕೂಡಿಕೊಂಡು ಅನ್ನವೋಪಮ ಯವನಾಶ್ವ ಚತುರಂಗಮಂ ನಿರ್ನಾಮವೆನಿಸಿ ವಾಜಿಗ್ರಹಣ ಕಾರ್ಯಮಂ ನಿರ್ಣಯಿಸಿ ಕೊಡುವನಿತ್ತವುದೆನಗೆ ವೀಳಯವನೆಂದನಿಲ ಅನಿಲಜನು ನುಡಿದನು. ಇಂದು ಕುಲ ತಿಲಕ ಜನಮೇಜಯ ನರೇಂದ್ರ ಕೇಳ್ದಂದವ ಮೂವರಂ ತುರಗಮಂ ಕೊಂಡು ಬಹೆವೆಂದು ಬೆಸನಂ ಬೇಡಿ ನಿಂದಿರಲ್ ಬಾದರಾಯಣನ ಮೊಗಮಂ ನೋಡುತ್ತೇ.
ಇಂದಿವರನಂ ಕಳುಪಲ ಸುರವೈರಿಗೆ ಬೇಸರೊಂದಿನಿಸು ತೋರದಿರ್ಪುದೇ ಜಿಯ. ತನಗಿದಕ್ಕೆ ಮುಂದುಗಾಳಿಸದು ಕರುಣಿಪುದೆನೆ ಯುಧಿಷ್ಠಿರಂಗ ತಪೋನಿಧಿ ನುಡಿದನು. ಭೂಪ ಕೇಳ್ ನೀ ಮರುಳೆ, ಹರಿ ನಿನ್ನೆಯೊಳು ಅಲಸಲಾಪನೆ. ಬೆಸನ ಬೇಡುವ ವೃಕೋದನ ಪ್ರತಾಪನೆ ವೃಷಕೇತು ಮೇಘವರ್ಣಂ ಕರನೊಡಗೊಂಡು ಕುದುರೆಗೆ ನಡೆಯಲಿ. ಈ ಪವನ ತನಯಂ ಕಳುಹೆಂದು ನಯದೊಳ್ ತಾಪಸೋತ್ತಮನೆಂದೊಡಂಬಡಿಸಿ ನುಡಿದ ಜ್ಞಾನುರೂಪದಿಂದರಸು ಅನ ಅರಸನಿತ್ತಂ ಭೀಮ ಹೈಡಿಂಬಿ ಕರ್ಣಜರ್ಗನುಮತಿಯನು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.